ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS news ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕೊಪ್ಪಳ ಲೋಕಸಭಾ ಚುನಾವಣೆ ರಾಜಶೇಖರ ಹಿಟ್ನಾಳ್ ಗೆಲುವು, ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜಯೋತ್ಸವ. ಗಂಗಾವತಿ 4. ಭಾರತದ ಭವ್ಯ ಪ್ರಜಾಪ್ರಭುತ್ವದ ಹಬ್ಬವಾದ ಲೋಕಸಭಾ ಚುನಾವಣೆ ಫಲಿತಾಂಶ ಮಂಗಳವಾರ ಪ್ರಕಟಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ರಾಜಶೇಖರ್ ಹಿಟ್ನಾಳ ಅವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಕಾರ್ಯಾಲಯದ ಆವರಣದ ಮುಂದೆ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಎಸ್ಬಿ ಖಾದ್ರಿ ಮಾತನಾಡಿ, ರಾಜ್ಯದಲ್ಲಿ 9 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಶಾಲಿಗಳಾಗಿದ್ದು, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲದಾಯಕವಾಗಿದೆ ಎಂದು ಸಂತಸಪಟ್ಟರು. ಜೊತೆಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಅಧಿಕಾರಕ್ಕೆ ಬರಲಿದೆ ಎಂದು ಸಂತೋಷವನ್ನು ವ್ಯಕ್ತಪಡಿಸಿದರು.
ಹೇ ಹೇ ಆ ಓ ಹೋ ಆ ಹೇ ಹೇ ಆ.
ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ.
ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಗಳಿಸಿದೆ. ರಾಹುಲ್ ಗಾಂಧಿಯವರ ಪಾದಯಾತ್ರೆ, ಭಾರತ್ ಜೋಡೋ ಯಾತ್ರೆ ಇವತ್ತು ನಮ್ಮನ್ನ ಕಾಂಗ್ರೆಸ್ನ ಕೈ ಹಿಡಿದಿದೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರು ನಫರತ್ ಕಿ ದುನಿಯಾ ಮೇ ಮೊಹಬ್ಬತ್ ಕಿ ದುಕಾನ್ ಖೋಲೆಂಗೆ, ये नारा राहुल गांधी जी ने दिया था. ಅದೇ ತರ ಇವತ್ತು ನಮ್ಮ ದೇಶದ ಜನ ಇವತ್ತು ರಾಹುಲ್ ಗಾಂಧಿಯವರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಅದೇ ರೀತಿ ನಮ್ಮ ನಾಯಕರಾದಂಥ ಸೋನಿಯಾ ಗಾಂಧೀಜಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಸಿದ್ದರಾಮಯ್ಯಜಿ ಅವರು, DK Shivakumar ಅವರು, ತಂಗಡಿಗೆ ಅವರು, ಪರಮೇಶ್ವರ್ ಅವರು, ನಮ್ಮ ಸ್ಥಳೀಯ ನಾಯಕರಾದಂಥ ಶ್ರೀ ಇಕ್ಬಾಲ್ ಅನ್ಸಾರಿ ಅವರು ಇವತ್ತು ಕಷ್ಟಪಟ್ಟು ಏನು ಕಾಂಗ್ರೆಸ್ಸಿಗೆ ಅವರು ದುಡಿದಿದ್ದಾರೆ. ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿನೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಿದೆ. ಅದಕ್ಕೆ ಗಂಗಾವತಿಯ ಜನರಿಗೂ ಹಾಗೂ ಕೊಪ್ಪಳ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಕೊಪ್ಪಳ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಪರವಾಗಿ, ಇಕ್ಬಾಲ್ ಅನ್ಸಾರಿ ಅವರ ಪರವಾಗಿ ಹಾಗೂ ಕ್ಷೇತ್ರದ ಅಭ್ಯರ್ಥಿಯಾದಂಥ ರಾಜಶೇಖರ ಹಿಟ್ನಾಳ್ ಅವರ ಪರವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ತಂಗಡಿಗೆಯವರ ಪರವಾಗಿ ಹಾಗೂ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ MLAಗಳಾದಂಥ ರಾಘವೇಂದ್ರ ಹಿಟ್ನಾಳ್ ಅವರ ಪರವಾಗಿ, ಎಲ್ಲ ನಮ್ಮ ಈ ಡೋಟ್ಯಾಳ ಹಸನ್ ಸಾಬ್ ಮಾಜಿ ಶಾಸಕರು ಅವರೆಲ್ಲರೂ ಪರವಾಗಿ, ಇವರೆಲ್ಲರೂ ಹಗಲು ಇರುಳು ಅನ್ನದೇ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ತರಲಿಕ್ಕೆ ಅವರು ಶ್ರಮವನ್ನು ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಗಂಗಾವತಿ ಕ್ಷೇತ್ರದ ಎಲ್ಲ ಯುವ ಮಿತ್ರರು, ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಕೊಪ್ಪಳ ಕ್ಷೇತ್ರಕ್ಕೆ ಜಯವನ್ನು ತಂದು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನಾನು ಹೃದಯ ತುಂಬಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ದೇಶದಲ್ಲಿ ಮೋದಿಯನ್ನು ಹೆಸರಿತ್ತು. ಇವತ್ತು ಮೋದಿ ಸೋಲಿನ ಅಂಚಿನಲ್ಲಿ ಇದ್ದಾರೆ. ಇವತ್ತು ಮೋದಿ ಅವರು ಸೋಲಿನ ಅಂಚಿನಲ್ಲಿ ಇದ್ದಾರೆ. ಯಾವುದೇ ಸಮಯ ಬಂದ್ರೆ ಅವರು ಸೋಲ್ಬಹುದು. ಆದ್ರೆ ಅವರು ಗೆಲುವು ಸಾಧಿಸಿದ್ರೆ ಅವರು ಅತಿ ಅಲ್ಪ ಮತಗಳಲ್ಲಿ ಗೆಲುವು ಸಾಧಿಸಬಹುದು. ಆದ್ರೆ ಸೋಲು ನಿಶ್ಚಿತ. ಆದ ಕಾರಣ ಇವತ್ತು ಮೋದಿ ಹೆಸರನ್ನು ಹೇಳ್ಕೊಂಡು ಏನ್ ತಿರುಗ್ತಾ ಇದ್ರು ಜನ, ಇವತ್ತು ಅವರು ಮಖಕ ಮಸಿ ಬಳ್ಕೊಂಡಂದಾಗಿದೆ. ಇದು ಭಾರತ ದೇಶ, ಭಾವೈಕ್ಯತ ದೇಶ. ನಮ್ಮಲ್ಲಿ ಸೋಫಿ ಸಂತರು ಎಲ್ಲರೂ ಮಾನವೀಯತೆಯಾಗಿ ಬಾಳ್ಬೇಕನ್ನೋದು ಪಾಠ ಕಲಿಸಿದ್ದಾರೆ. ಯಾರೋ ಧರ್ಮ ಧರ್ಮಗಳಲ್ಲಿ ವೈರುಧ್ಯವಾಗಿ ಅವರಿಗೆ ಭಿನ್ನಾಭಿಪ್ರಾಯ ಹುಟ್ಟಿಸಿ ನಾವು ಬಾಳೋದಲ್ಲ, ನಾವೆಲ್ಲರೂ ಅಣ್ಣ ತಮ್ಮದ ಭಾರತ ದೇಶದಲ್ಲಿ ಎಲ್ಲಾ ಧರ್ಮೀಯರು ಅಣ್ಣ ತಮ್ಮರಾಗಿ ಬಾಳ್ಬೇಕನ್ನೋದ ಅವರ ಆಸೆ ಇತ್ತು. ಇವತ್ತು ಜನ ಆ ಆಸೆಯನ್ನು ಈಡೇರಿಸಿದ್ದಾರೆ. ಅದಕ್ಕಾಗಿ ನಾನು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಹಾಗೂ ಕೊಪ್ಪಳ ಲೋಕಸಭಾದ ಎಲ್ಲಾ ಮತದಾರ ಬಂಧುಗಳಿಗೆ ನಾನು ನನ್ನ ತಲೆಬಾಗಿ ಅವರಿಗೆ ನಮಸ್ಕಾರಗಳನ್ನು ಹೇಳ್ತೀನಿ, ಅವರಿಗೆ ಧನ್ಯಗಳನ್ನು ಅರ್ಪಿಸ್ತೀನಿ. ಬಂಧುಗಳೇ, ಸರ್ಕಾರದ ನೀತಿಯ ಪ್ರಕಾರ ಅವರ ಇವತ್ತು 144 ಜಾರಿ ಇದೆ. 6ನೇ ತಾರೀಕುವರೆಗೆ ಇದು ಏನು ಕೋಡ್ ಆಫ್ ಕಂಡಕ್ಟ್ ಇರ್ತದೆ. 6ನೇ ತಾರೀಕಿನ ನಂತರ ಕೋಡ್ ಆಫ್ ಕಂಡಕ್ಟ್ ಮುಗೀತದೆ. ಆ ಸಮಯದಲ್ಲಿ ನಮ್ಮ ನಾಯಕರು, ಜಿಲ್ಲೆಯ ನಾಯಕರು, ವಿಶೇಷವಾಗಿ ಇಕ್ಬಾಲ್ ಅನ್ಸಾರಿ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ದಿನಗಳಲ್ಲಿ 6ನೇ ತಾರೀಕು ಆದ ಮೇಲೆ ಅವರು ಯಾವತ್ತು ದಿವಸ ಫಿಕ್ಸ್ ಮಾಡ್ತಾರೋ ಅವತ್ತಿಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಮಾಡಿ ನಾವು ಒಂದು ಒಳ್ಳೆ ಗಾಂಧಿ ಚೌಕ್ನ ಆಗಲಿ ಮತ್ತು ಇನ್ನೂ ಬೃಹತ್ ಕಾರ್ಯಕ್ರಮ ಸ್ಟೇಜ್ ಹಾಕಿ ನಾವು ಇಡೀ ಗಂಗಾವತಿ ನಗರದ ಎಲ್ಲ ಮೇನ್ ರೋಡ್ಗಳಲ್ಲಿ, ರಸ್ತೆಗಳಲ್ಲಿ ನಾವು ಮೆರವಣಿಗೆ ಮಾಡುವ ಮೂಲಕ ಒಂದು ವಿಶೇಷವಾದಂಥ ಸಭೆಯನ್ನು ರಚಿಸಿ ಅವತ್ತು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸೋಣ. ಇವತ್ತು ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಯಿತು. ದಯವಿಟ್ಟು ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಓಣಿಯಲ್ಲಿ ನಾವು ಈ ವಿಜಯ ಉತ್ಸವವನ್ನು ನಾವು ಆರಿಸ್ಕೊಳ್ಳೋಣ. ಯಾರೇ ಜನ ರೋಡಿನ ಮೇಲೆ ಬರೋದು ಬೇಡ, ಮೇನ್ ರಸ್ತೆ ಮೇಲೆ ಹೋಗೋದು ಬೇಡ. ನಮ್ಮ ನಾಯಕರಿಗೆ ಕೆಟ್ಟ ಹೆಸರು ಬರುವಂಥ ಕೆಲಸ ನಾವು ಯಾವತ್ತೂ ಮಾಡಬಾರ್ದು. ಆದ ಕಾರಣ ನಾವು ಈ ಕಾರ್ಯಕ್ರಮ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು 6ನೇ ತಾರೀಕಿನ ನಂತರ ನಮ್ಮ ನಾಯಕರ ಜೊತೆ ಚರ್ಚಿಸಿ ಮುಂದಿನ ಕಾರ್ಯಕ್ರಮವನ್ನು ಕೈಗೊಳ್ಳೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ನಮ್ಮ ಲೋಕಸಭೆ ಚುನಾವಣೆಯಲ್ಲಿ 2024ರ ಚುನಾವಣೆಯಲ್ಲಿ ನಮ್ಮ ಗಂಗಾವತಿ ಹೆಚ್ಚಾಗಿ ಲೀಡನ್ನು ವೋಟಿಂಗ್ ಆಗಿದೆ. ಆ ಕಾರಣ ಏನಂದರೆ 16,900 ವೋಟಿಂಗ್ ಆಗಬೇಕಂದ್ರೆ, ಹೆಚ್ಚಿಗೆ ಆಗಬೇಕಂದ್ರೆ ಏಕಾಏಕಿ ನಮ್ಮ ನಾಯಕರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರ ಕೊಡುಗೆ, ಅವರ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಗಂಗಾವತಿ ಲೀಡ್ ಕೊಟ್ಟಿದೆ. ಮುಂದೆ ನಿಮಗೆ ಹೇಳೋದಂದರೆ ಈ ಲೋಕಸಭೆ ಚುನಾವಣೆ ಅಷ್ಟೇ ಅಲ್ಲ, ಮುಂದೆ ಇಕ್ಬಾಲ್ ಅನ್ಸಾರಿ ಸಾಹೇಬರು ಅವರು ಮನಸ್ಸು ಮಾಡಿದರೆ ಯಾವ ಎಲೆಕ್ಷನ್ನು ಬರೋಬ್ಬರಾಗಿ ಲೀಡ್ ಕೊಡ್ತದೆ ಅಂತೇಳಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
24ನೇ ಲೋಕಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲದಾಗಿ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಶುಭಾಶಯಗಳು ಹೇಳುತ್ತಾ ಹಾಗೂ ಇಂಡಿಯಾ ಒಕ್ಕೂಟಕ್ಕೆ ಶುಭಾಶಯಗಳು ಹೇಳುತ್ತಾ, ನಮ್ಮ ರಾಜ್ಯ ಆಲ್ ಇಂಡಿಯಾ ರಾಹುಲ್ ಗಾಂಧಿಯವರಿಗೆ ಶುಭಾಶಯಗಳು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ, ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ, DK Shivakumar ಅವರು, ತಂಗಡಗಿ ಅವರು ಹಾಗೂ ವಿಶೇಷವಾಗಿ ನಮ್ಮ ಗಂಗಾವತಿಯ ನಮ್ಮ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ನೇತೃತ್ವದಲ್ಲಿ ನಾವು ಲೋಕಸಭಾ ಎಲೆಕ್ಷನ್ ಮಾಡಿ ಬಹು ಪ್ರಚಂಡ ಬಹುಮತದಿಂದ ನಾವು ಆರಿಸಿ ಬಂದಿದ್ದೀವಿ. ಇದಕ್ಕೆಲ್ಲ ಕಾಂಗ್ರೆಸ್ ಕರ್ತರಿಗೆ ಎಲ್ಲರಿಗೆ ಇಡೀ ಕರ್ನಾಟಕ ಇಲ್ಲ ರಾಜ್ಯದಲ್ಲಿ ಕೂಡ ಎಲ್ಲರಿಗೂ ಶುಭಾಶಯಗಳು ಹೇಳುತ್ತಾ, ಇದು ಹೊಸ ಇತಿಹಾಸ, ಇದು ಒಂದು ಮೊಹಬ್ಬತ್ ಕಿ ದುಕಾನು ಓಪನ್ ಆಗಿದೆ ಇಂಡಿಯಾನಾಗ. ನಾವು ಎಲ್ಲರೂ ಒಕ್ಕೂಟಾಗಿರೋಣ, ಅಣ್ಣ ತಮ್ಮರಾಗಿರೋಣ. ಮುಂದೆ ಎಲ್ಲ ಕಾರ್ಯಕ್ರಮ ಎಲ್ಲ ನಮ್ಮ ಎಲ್ಲ ಅದ್ರ ಜೊತೆಗೆ ವಿಶೇಷವಾಗಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಹಾಗೂ ರಾಘವೇಂದ್ರ ಹಿಟ್ನಾಳ್ ಅವರಿಗೆ, ದೋಟೆಲ್ ಹಸನ್ ಸಾಬ್ರವ್ರಿಗೆ ಎಲ್ಲ ಧನ್ಯವಾದಗಳು ಹೇಳುತ್ತಾ ಹಾಗೂ ರಾಜಶೇಖರ್ ಕರಡಿ ಸಂಗಣ್ಣ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಶುಭಾಶಯಗಳು ಹೇಳ್ತಾ ಇದ್ದೆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ.